Hi friends, welcome back to our channel. So ಇವತ್ತು ಬೆಳಗ್ಗೆನೇ ಲಾಗ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಬೆಳಗ್ಗೆ ತಿಂಡಿಗೆ ಅಂತ ಹೇಳಿಬಿಟ್ಟು ರವೆ ಇಡ್ಲಿ ಮಾಡ್ತಾಯಿದ್ದೀನಿ ಹೋಟೆಲ್ ಸ್ಟೈಲಲ್ಲಿ. ಸೊ ಹೋಟ್ಲಲ್ಲಿ ಮಾಡ್ತಾರಲ್ವ ಆ ರೀತಿ ನಾನು ಎಲ್ಲೇ ಹೋದರೂ ಹೋಟೆಲ್ಗಳಲ್ಲಿ ತಿನ್ನೋದೇ ರವೆ ಇಡ್ಲಿ, ಬೇರೆ ನಾನು ಇನ್ನೇನು ತಿನ್ನೋದಿಲ್ಲ. ಸೊ ಹಾಗೆಯೇ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಸ್ವಲ್ಪ ಹಸಿಮೆಣಸಿಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದೇ ಒಂದು ಕ್ಯಾರೆಟನ್ನು ತುರ್ಕೊಳ್ತಾ ಇದ್ದೀನಿ. ಅಕ್ಕಿ ಇಡ್ಲಿ ಮತ್ತು ಬೇರೆ ಇಡ್ಲಿಗಳು ತಿಂದು ಬೋರಾದಾಗ ಹಾಗೆಯೇ ಅಕ್ಕಿ ಹಿಟ್ಟು ಅಕ್ಕಿಯನ್ನು ನೆನೆಸಿ ರುಬ್ಬದೇ ಇರೋ ಟೈಮಲ್ಲಿ ದಿಢೀರಂತ ಬೆಳಗಿನ ತಿಂಡಿಗೆ ಒಂದು ಅರ್ಧ ಗಂಟೆಯಲ್ಲೇ ಮಾಡ್ಕೊಳ್ಬೋದು. ಈಗ ಬಾಣಲೆ ಇಟ್ಕೊಂಡು ಬಾಣಲಿಗೆ ಎರಡು ಟೀ ಸ್ಪೂನ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಬಿಸಿ ಆದ ನಂತರ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಒಂದು ಮೂರು ಮೂರು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಖಾರಕ್ಕೆ ಹಸಿಮೆಣಸಿಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದಿಷ್ಟನ್ನು ಹಾಕ್ಕೊಂಡು ನೋಡಿ ಈ ರೀತಿ ಇದು ಕೆಂಪಗಾಗಬೇಕು. ಉದ್ದಿನಬೇಳೆ ಕಡಲೆಬೇಳೆ ಸ್ವಲ್ಪ ಕೆಂಪಗಾದ್ರೇ ಚೆನ್ನಾಗಿರೋದು. ಆ ಒಗ್ಗರಣೆ ಬಿಸಿ ಕಮ್ಮಿ ಆದ ನಂತರ ಎರಡು ಕಪ್ ಚಿರೋಟಿ ರವೆ, ಎರಡು ಕಪ್ ಸಣ್ಣ ರವೆ, ನೀವು ಒಂದೇ ರವೆ ಬೇಕಾದರೂ ಹಾಕ್ಕೊಳ್ಬೋದು. ಅದಾದ ನಂತರ ಮೊಸರು ಎರಡು ಕಪ್ ಆಗೋಷ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ರುಚಿಗೆ ಬೇಕಾಗಿರೋಷ್ಟು ಉಪ್ಪು, ಇದೆಲ್ಲದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದೆರಡು ಚಿಟಿಕೆ ಸೋಡಾವನ್ನು ಹಾಕ್ಕೊಳ್ಳಿ, ಯಾಕಂದರೆ ನಾವು ಇನ್ಸ್ಟೆಂಟಾಗಿ ದಿಢೀರಾಗಿ ಮಾಡೋದಲ್ವ, ಅದರಿಂದ ಸ್ವಲ್ಪ ಮೆತ್ತಗೆ ಗೂಡುಗೂಡಾಗಿ ಬರಬೇಕಾದ್ರೆ ಇಡ್ಲಿ ಒಂದೆರಡು ಚಿಟಿಕೆ ಸೋಡಾವನ್ನು ಸೇರಿಸ್ಕೊಳ್ಳೋಣ. ಇದೆಲ್ಲದನ್ನು ಹಾಕ್ಬಿಟ್ಟು ನಾವು ಮತ್ತೆ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಯಾವ ಕಪ್ಪಲ್ಲಿ ಮೊಸರು ಹಾಕಿದ್ನೋ ಅದೇ ಕಪ್ಪಲ್ಲಿ ನೀರನ್ನು ಒಂದು ಕಪ್ ಹಾಕಿದ್ದೀನಿ. ಈಗ ಟೋಟಲಿ ಎರಡು ಕಪ್ ಮೊಸರು, ಒಂದು ಕಪ್ ನೀರು, ಇದಿಷ್ಟನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ನೆನೆಸಿಟ್ಬಿಡೋಣ. ನಾವು ಚಟ್ನಿ ಮಾಡೋದ್ರೊಳಗೆ ಚೆನ್ನಾಗಿ ನೆನ್ಕೊಳ್ಳುತ್ತೆ, ಯಾಕಂದರೆ ರವೆ ಸ್ವಲ್ಪ ಚೆನ್ನಾಗಿ ನೆಂದಷ್ಟು ಇಡ್ಲಿ ಚೆನ್ನಾಗಿ ಬರುತ್ತೆ. ನೋಡಿ ಚಟ್ನಿ ಸಿಂಪಲ್ ಚಟ್ನಿ, ಕಡಲೆಪಪ್ಪು ಹಾಗೆ ಸ್ವಲ್ಪ ತೆಂಗಿನಕಾಯಿ ತುರಿ, ಖಾರಕ್ಕೆ ಹಸಿಮೆಣಸಿಕಾಯಿ, ಬೆಳ್ಳುಳ್ಳಿ, ಒಂದು ಸ್ವಲ್ಪ ಹುಣಸೆಹಣ್ಣು, ರುಚಿಗೆ ಬೇಕಾಗಿರೋಷ್ಟು ಉಪ್ಪನ್ನು ಹಾಕಿ ನಾನು ಚಟ್ನಿಯನ್ನು ರೆಡಿ ಮಾಡ್ಕೊಳ್ತೀನಿ.
ಈಗ ಚಟ್ನಿನೂ ಸಹ ರೆಡಿಯಾಗಿದೆ. ಇಡ್ಲಿಗೆ ನೆನೆಸಿಟ್ಟಿದ್ನಲ್ವ, ಆ ಹಿಟ್ಟನ್ನು ನೋಡೋಣ. ನೀರನ್ನು ನೋಡಿ, ನಿಮಗೆ ಗಟ್ಟಿ ಚಟ್ನಿ ಬೇಕಾದರೆ ಗಟ್ಟಿ ಚಟ್ನಿ ಮಾಡ್ಕೊಳ್ಳಿ, ನೀರು ಚಟ್ನಿ ಬೇಕಾದರೆ ನೀರು ಚಟ್ನಿ. ನಾನು ಈಗ ಮಧ್ಯದಲ್ಲಿರೋಂತಹ ಮೀಡಿಯಮ್ ಥರ ನಾನು ಚಟ್ನಿ ಮಾಡ್ಕೊಂಡಿದ್ದೀನಿ. ಈಗ ಪ್ಲೇಟ್ಗಳಿಗೆ ಇಡ್ಲಿ ಹಾಕೋಷ್ಟ್ರೊಳಗೆ ನೀರು ಸ್ವಲ್ಪ ಕುದೀಲಿ, ಇಡ್ಲಿ ಪಾತ್ರೆಯಲ್ಲಿ ನೀರನ್ನು ಹಾಕಿಕ್ಕನ ನೋಡಿ ಇಷ್ಟು ಅಬ್ಸರ್ವ್ ಮಾಡಿಕೊಂಡಿದ್ದೆ ನೀರು. ಸ್ವಲ್ಪ ಕ್ಯಾರೆಟು ಹಾಗೆ ಕೊತ್ತಂಬರಿ, ಕರಿಬೇವು ಇದಿಷ್ಟನ್ನು ಹಾಕ್ಬಿಟ್ಟು ಗ ಹಿಂದೆ ಅದು ಚೆನ್ನಾಗಿರುತ್ತೆ ಇಡ್ಲಿ ಜೊತೆ. ಎಲ್ಲ ಹೋಟೆಲ್ಗಳಲ್ಲೂ ಕ್ಯಾರೆಟ್ ಎಲ್ಲ ಹಾಕಿ ಕೊಡ್ತಾರಲ್ವ, ತುಂಬ ಚೆನ್ನಾಗಿರುತ್ತೆ. ಬೇಕಾದವರು ನೀವು ಗೋಡಂಬಿನೂ ಸಹ ಹಾಕ್ಕೊಳ್ಬೋದು. ನಾನು ಗೋಡಂಬಿ ಖಾಲಿಯಾಗಿತ್ತು, ಅದರಿಂದ ಗೋಡಂಬಿಯನ್ನು ಹಾಕ್ಲಿಕ್ಕೆ ಹೋಗಲಿಲ್ಲ. ಸೊ ನೀವು ಗೋಡಂಬಿನೂ ಹಾಕ್ಕೊಳ್ಳಿ. ಆ ಕ್ಯಾರೆಟ್ ಜೊತೆಯಲ್ಲಿ ಒಂದು ಪೀಸ್ ಗೋಡಂಬಿ ಇಟ್ಟರೆ ಸೇಮ್ ಹೋಟೆಲಲ್ಲಿ ಗಾರ್ನಿಷ್ ಮಾಡಿ ಕೊಡ್ತಾರಲ್ವ, ಅದೇ ರೀತಿ ಇರುತ್ತೆ. ಈಗ ರವೆ ಮಿಶ್ರಣವನ್ನು ನೋಡಿ ಈ ರೀತಿ ಮುಕ್ಕಾಲು ಭಾಗ ಹಾಕ್ಕೊಳ್ಳಿ ಸಾಕು, ಬೆಂದರೆ ದಪ್ಪ ಆಗುತ್ತೆ ಇಡ್ಲಿ, ಅದಕ್ಕೋಸ್ಕರ. ಸೊ ಇದಿಷ್ಟನ್ನು ಹಾಕಿ ನಿಮಗೆ ಒಂದೇ ರವೆ ಬೇಕಂದರೂ ಹಾಕ್ಕೊಳ್ಬೋದು, ರವೆ ಹುರಿಯೋ ಅಂಥ ಅವಶ್ಯಕತೆ ಇಲ್ಲ. ಹಾಗೇನೆ ನೀವು ಡೈರೆಕ್ಟಾಗಿ ಹಸಿ ರವೆಯನ್ನೇ ಹಾಕ್ಕೊಳ್ಳಿ. ಸೊ ಈಗ ನೋಡಿ, ಹಾಕಿದ ನಂತರ ಈ ರೀತಿ ಟ್ಯಾಬ್ ಮಾಡಬೇಕು ಪ್ಲೇಟ್ಗಳನ್ನ. ಮಾಡಿದ ನಂತರ ನೋಡಿ ಈಗ ಇಡ್ಲಿ ಪಾತ್ರೆ ಮುಚ್ಚಿಟ್ಟು ಒಂದು ಹದಿನೈದು ನಿಮಿಷ ಇಡ್ಲಿಯನ್ನು ಬೇಯಿಸ್ಕೊಳ್ಳೋಣ. ಈಗ ಇಡ್ಲಿ ಬೆಂದಿದೆ, ನೋಡ್ತಾ ಇರ್ಬೋದು ನೀವು. ಒಂದು ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಆರಾಮಾಗಿ ಇಡ್ಲಿಯನ್ನು ತಕ್ಕೊಳ್ಬೋದು, ಕಿತ್ತೋಗುತ್ತೆ ಅನ್ನೋ ಟೆನ್ಷನ್ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಇಡ್ಲಿ ಬಂದಿದೆ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಎಲ್ಲ ಇಷ್ಟಪಟ್ಟು ತಿಂತಾರೆ. ಯಾವಾಗಲೂ ಒಂದೇ ಥರ. ಈಗ ಕೆಲವ್ರ ಮನೆಯಲ್ಲಿ ಬಿ ಪಿ ಶುಗರ್ ಇರ್ ಇರೋರು ಇರ್ತಾರೆ, ಮತ್ತು ಡಯಟ್ ಮಾಡೋರು ಇರ್ತಾರೆ, ಎಲ್ಲರಿಗೂ ಸಹ ಇಡ್ಲಿ ಇದು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಹಾಗೆ ಮಧ್ಯಾಹ್ನ ಆದ್ರೂ ಸಹ ಗಟ್ಟಿ ಆಗೋದಿಲ್ಲ, ಹಾಗೆ ಇರುತ್ತೆ. ಇಡ್ಲಿ ರ ಅಕ್ಕಿ ರವೆ ಅಕ್ಕಿ ರವೆಯಿಂದ ಬಳಸಿರೋ ಇಡ್ಲಿ ತಿನ್ನೋದಕ್ಕಿಂತ ಈ ರೀತಿಯೂ ಒಂದು ಸಾರಿ ಟ್ರೈ ಮಾಡಿ. ಈಗ ಬೆಳಗ್ಗೆ ತಿಂಡಿಗೆ ಅಂತ ಹೇಳಿಬಿಟ್ಟು ತಿಂಡಿಗಳನ್ನು ಹಾಕ್ಕೊಡ್ತಾ ಇದ್ದೀನಿ. ಸೊ ಮಗಳು ಮನೆಯವರೆಲ್ಲ ಹೊರಗಡೆ ಹೋಗಿದ್ದರು, ಮಗಳಿಗೆ ತಿಂಡಿ ಹಾಕ್ಕೊಟ್ಬಿಟ್ಟು ಆಮೇಲೆ ನಾನು ಸ್ವಲ್ಪ ಬಿಸಿ ಬಿಸಿ ಟೀ ಕುಡಿಯೋಣ ಅಂತ ಹೇಳಿ, ಇವತ್ತು ಇನ್ನೂ ಬೆಳಗ್ಗೆಯಿಂದ ಟೀ ಕುಡಿಲೇ ಇಲ್ಲ. ಸೊ ಸ್ವಲ್ಪ ಟೀ ಇಟ್ಟಿದ್ದೆ, ಟೀಯನ್ನು ಕುಡಿದ್ಬಿಟ್ಟು ನೆಕ್ಸ್ಟು ಬೇರೆ ಕೆಲಸಗಳು ನೋಡೋಣ. ತಿಂಡಿ ಟೀ ಕುಡಿದು ಇನ್ನು ಸ್ವಲ್ಪ ಆದಮೇಲೆ, ಸ್ವಲ್ಪ ಹೊತ್ತು ಆದಮೇಲೆ ತಿಂಡಿ ತಿಂದು ಸ್ವಲ್ಪ ತರಕಾರಿಗಳನ್ನು ನೈಟೇ ತಂದಿಟ್ಟಿದ್ರು ಮನೆಯವರು, ಆ ತರಕಾರಿಗಳನ್ನೆಲ್ಲ ಕ್ಲೀನ್ ಮಾಡೋಣ ಅಂತ ಹೇಳಿಬಿಟ್ಟು ನೋಡಿ ಈಗ ತರಕಾರಿಗಳೆಲ್ಲ ಸಪ್ರೇಟ್ ಮಾಡ್ತಾಯಿದ್ದೀನಿ. ಬೆಂಡೆಕಾಯಿ ತೊಗೊಂಬಂದಿದ್ರು, ಬೀನ್ಸು, ಹಾಗೆ ಮೂಲಂಗಿ, ಎಲ್ಲ ತರಕಾರಿ ವಾರಕ್ಕೊಂದು ಸಾರಿ ನಾನು ಈ ರೀತಿ ತರಕಾರಿಗಳನ್ನು ತರಿಸ್ಬಿಟ್ಟು ನಾನು ಹೋಗ್ತೀನಿ, ಮನೆಯವರು ಹೋಗ್ತಾರೆ ತರಕಾರಿ ತರೋದಕ್ಕೆ.
ಸೊ ಇದೇ ರೀತಿ ಹಾಗಲಕಾಯಿ, ಪ್ರತಿಯೊಂದು ಪಲ್ಯಕ್ಕಾಗೋ ಅಂಥ ತರಕಾರಿ, ಸಾಂಬಾರುಗಳಿಗಾಗೋ ಅಂಥ ತರಕಾರಿ, ಪ್ರತಿಯೊಂದು ತರಕಾರಿಯನ್ನು ವಾರದಲ್ಲಿ ಒಂದು ಸಾರಿ ನಮ್ಮೂರಲ್ಲಿ ಸಂತೆ ನಡೆಯುತ್ತೆ ಸ್ಯಾಟರ್ಡೆ. ಆ ಸ್ಯಾಟರ್ಡೆ ದಿವಸ ತೊಗೊಂಬಂದು ಈ ರೀತಿ ಇಟ್ಕೊಂಬಿಟ್ರೆ ವಾರ ಒಂದು ನಾಲ್ಕು ದಿವಸ ಐದು ದಿವ್ಸಕ್ಕೆ ಖಾಲಿ ಮಾಡಿಬಿಡ್ತೀನಿ. ಜಾಸ್ತಿ ಫ್ರಿಜ್ಜಲ್ಲಿ ತರಕಾರಿ ಇಟ್ಕೊಂಡು ತಿಂದ್ರೂ ಚೆನ್ನಾಗಿರೋದಿಲ್ಲ. ಆದ್ದರಿಂದ ಸೊ ಇಷ್ಟು ನಾನು ತರಕಾರಿಯನ್ನು ಡೈಲಿ ಪಲ್ಯಗಳಿಗೆ ಮತ್ತು ಸಾಂಬಾರು ಇದ್ದೇ ಇರುತ್ತಲ್ವ, ಈ ರೀತಿ ನಾವು ಮಾಡಿಟ್ಕೊಂಬಿಟ್ರೆ ಎಲ್ಲ ತರಕಾರಿಗಳು ಕ್ಲೀನಿಂಗ್ ಮಾಡಿಟ್ಕೊಂಡು ಮತ್ತು ನಮಗೆ ಪ್ಲ್ಯಾನಿಂಗ್ ಬೇಕು, ವಾರದಲ್ಲಿ ಯಾವ ರೀತಿ ಯಾವ ಸಾಂಬಾರಿಗೆ ಯಾವ ತರಕಾರಿ ಬೇಕಾಗುತ್ತೆ ಏನು ಎತ್ತ ಅಂತ ಹೇಳಿ ನಾವು ಐಡಿಯಾ ಮಾಡ್ಕೊಂಡು ತೊಗೊಂಬಂದ್ಬಿಟ್ರೆ ಬೆಳಗ್ಗೆ ನಾವು ಆರಾಮಾಗಿ ತಿಂಡಿ ಮತ್ತು ಸಾಂಬಾರುಗಳನ್ನು ಮಾಡಿ ಅಡುಗೆ ಮನೆಗೆ ಹೋದರೆ ಟೆನ್ಷನ್ ಇಲ್ಲದೆ ಕೆಲಸಗಳನ್ನು ಮುಗಿಸ್ಕೊಂಬರ್ಬೋದು. ಮೊದಲು ಕರೋನಾ ಬಂದಿರೋ ಅಂಥ ಟೈಮಲ್ಲಿ ನಾನು ಉಪ್ಪು ನೀರು ನೀರು ಹಾಕಿ ತೊಳಿತಾ ತೊಳೆದು ತರಕಾರಿ ಒರೆಸಿ ಇಟ್ಟಿಡ್ತಾಯಿದ್ದೆ. ಸೊ ಈಗ ಹಾಗೇನು ಮಾಡೋದಿಲ್ಲ, ಹಾಗೆ ತೊಗೊಂಬಂದು ಎತ್ತಿಟ್ಕೊಳ್ತೀನಷ್ಟೇ. ಎಲ್ಲ ಬಾಕ್ಸುಗಳು ನಾನು ಫ್ರಿಜ್ಗೆ ಅಂತ ಹೇಳಿ ಹೊಸ್ದಾಗಿ ಆರ್ಗನೈಸ್ ಮಾಡೋದಕ್ಕೆ ನಾನು ಏನು ತೊಗೊಂಬರಲಿಲ್ಲ. ಮನೇಲಿ ಯಾವ ಯಾವ ಬಾಕ್ಸುಗಳಲ್ಲಿ ಇರುತ್ತೋ ಅದನ್ನೇ ಬಳಸ್ಕೊಂಡೆ ನಾನು ಆರ್ಗನೈಸ್ ಮಾಡ್ಕೊಳ್ತೀನಿ. ಸೊಪ್ಪು ಬಂದರೆ ನೋಡಿ, ಸಬ್ಬಕ್ಕಿ ಮತ್ತು ದಂಟು, ಇನ್ನು ಸಮ್ಮರ್ ಬಂತಲ್ವ, ಸ್ವಲ್ಪ ಸೊಪ್ಪು ಸಾಂಬಾರುಗಳೇ ಚೆನ್ನಾಗಿ ಊಟ ಒಳಕ್ಕೆ ಹೋಗೋದು. ಬಟ್ ಬೇಳೆ ಸಾಂಬಾರುಗಳು ಸ್ವಲ್ಪ ಕಮ್ಮಿನೇ. ತರಕಾರಿ ಏನಾದರೂ ಇದ್ದರೆ ಪಲ್ಯಗಳಿಗೆ ಬಳಸ್ಕೊಬೋದು. ಪುದೀನನೂ ಒಂದು ಕಟ್ಟು ತೊಗೊಂಬಂದ್ಬಿಡ್ತೀನಿ ಜ್ಯೂಸುಗಳಿಗೆ, ಚಿಕನ್ ಮಟನ್ಗೆ ಎಲ್ಲದಕ್ಕೂ ಆಗುತ್ತೆ. ಮತ್ತು ಪಲಾವು ತಿಂಡಿಗಳು ಮಾಡ್ತೀರಲ್ವ, ತಿಂಡಿಗೆ ಆಗುತ್ತೆ ಅಂತ ಹೇಳಿ ತೊಗೊಂಬಂದ್ಬಿಡ್ತೀನಿ. ಇದು ಹೂಕೋಸು ತೊಗೊಂಬಂದಿದ್ದಾರೆ. ಹೂಕೋಸು ಏನಾದರೂ ಪಲ್ಯಗಳಿಗೆ ಚೆನ್ನಾಗಿರುತ್ತೆ, ಸಾಂಬಾರು ಮಾಡಿದ್ರೂ ಚೆನ್ನಾಗಿರುತ್ತೆ. ಬಟ್ ನಮ್ಮ ಮನೆಯಲ್ಲಿ ಸಾಂಬಾರು ಯಾರೂ ತಿನ್ನೋದಿಲ್ಲ, ಪಲ್ಯನೇ ಮಾಡ್ತೀನಿ ಚಪಾತಿ ಜೊತೆಗೆ. ಸೊ ನೋಡಿ ಇದಿಷ್ಟನ್ನು. ಆಮೇಲೆ ಕರಿಬೇವು ಖಾಲಿಯಾಗಿತ್ತು, ಕರಿಬೇವನ್ನು ಬಿಡಿಸಿ ಇಟ್ಟು ಸ್ವಲ್ಪ ಗಾಳಿಗೆ ಬಿಟ್ಬಿಡಬೇಕು. ಮತ್ತು ಅದು ಏನಿರುತ್ತೆ ಎಳೆದನ್ನು ಸಪ್ರೇಟಾಗಿ ಇಟ್ಕೊಳ್ಬೇಕು, ಬೇಗ ಅದನ್ನು ಬಳಸ್ಕೊಂಬಿಡ್ಬೇಕು. ಸ್ವಲ್ಪ ಕರಿಬೇವೇನನ್ನ ತ್ಯಾವ ಇದ್ದರೆ ಕಪ್ಪಗಾಗ್ಬಿಡುತ್ತೆ, ಬೇಗ ಹಾಳಾಗುತ್ತೆ. ಆದ್ದರಿಂದ ಫಸ್ಟು ಎಳೆ ಕರಿಬೇವನ್ನು ಹಾಕ್ಕೊಳ್ಳಿ. ಸೊ ಓಕೆ ಫ್ರೆಂಡ್ಸ್, ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಪ್ಲೀಸ್. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದಂತೂ ಮರಿಲೇಬೇಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ ನುಗ್ಗೆಕಾಯಿ ಮತ್ತು ಸೋರೆಕಾಯಿ ಎಲ್ಲನೂ.